ಕರ್ನಾಟಕದಲ್ಲಿ ರಾಜ್ಯೋತ್ಸವದ ಉತ್ಸವನ ಆಚರಿಸ್ತಾ ಇದ್ದೀವಿ. ಹಾಗೆಯೇ ನಮ್ಮ ಕನ್ನಡ ನಾಡು, ಕನ್ನಡ ಜಲ, ಕನ್ನಡ ನಾಡನ್ನ ಒಂದುಗೂಡಿಸ್ಬೇಕು ಅಂತ ನಮ್ಮ ಕನ್ನಡ ಕುಲ ಪುರೋಹಿತರಾದ ಕರೆಸಿಕೊಂಡಿರುವ ಆಲೂರು ವೆಂಕಟರಾಮನವರು 1905ರಲ್ಲಿ ಕನ್ನಡದ ಏಕೀಕರಣ ಚಳುವಳಿಯನ್ನು ಪ್ರಾರಂಭಿಸಿದ್ರು. ಆದರೆ 1950ರಲ್ಲಿ ಭಾರತದ ಗಣರಾಜ್ಯವಾದ ಮೇಲಷ್ಟೇ ಭಾಷಾ ಆಧಾರಿತದ ಮೇಲೆ 1956ರ ನವೆಂಬರ್ 1ರಂದು ಕನ್ನಡ ಮಾತನಾಡುವ ಪ್ರದೇಶಗಳನ್ನು, ಅಂದರೆ ಮೈಸೂರು ಸಂಸ್ಥಾನ, ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಕರ್ನಾಟಕ, ಹೀಗೆ ನಾಲ್ಕು ಭಾಗಗಳಾಗಿದ್ದ ಅಂಥ ಪ್ರಾಂತ್ಯಗಳನ್ನು ಒಂದುಗೂಡಿಸಿ ಮೈಸೂರು ರಾಜ್ಯವಾಗಿ ಉದಯವಾಗಿತ್ತು. 1973 ನವೆಂಬರ್ 1ರಂದು ಮೈಸೂರು ರಾಜ್ಯದ ಬದಲಾಗಿ ಕರ್ನಾಟಕದ ರಾಜ್ಯವನ್ನಾಗಿ ನಾಮಕರಣ ಮಾಡಿದಾಗ ನಮ್ಮ ಮೈಸೂರಿನ ಜಿಲ್ಲೆಯವರೇ ಆದಂತಹ ಹುಣಸೂರು ತಾಲೂಕಿನ ಡಿ ದೇವರಾಜ ಅರಸರವರು ಮುಖ್ಯಮಂತ್ರಿಯಾಗಿದ್ದರು ಅಂತ ಹೇಳೋದಕ್ಕೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ವಿ. ನಮ್ಮ ನಾಡಿನಲ್ಲಿ, ಕನ್ನಡ ನಾಡಿನಲ್ಲಿ ಎಲ್ಲರನ್ನು, ಅಂದ್ರೆ ಸಂತರು, ವೃದ್ಧರು, ಮಹಾರಾಜರು, ಮಹಾಕವಿಗಳು, ಉತ್ತಮರು, ಉತ್ತಮ ಸಂಸ್ಕೃತಿಯನ್ನು ಹೊಂದಿದಂತಹ ನಾಡುಗಳಾಗಿದೆ. ಈ ನಾಡಿನಲ್ಲಿ ನಾವೆಲ್ಲ ವಾಸ ಮಾಡ್ತಾ ಇದೀವಿ ಅಂತಂದ್ರೆ ನಮ್ಮ ಪುಣ್ಯ ಫಲ. ಈ ಹಬ್ಬವನ್ನ ಆಚರಣೆ ಮಾಡಬೇಕು ಅಂದ್ರೆ ಯಾವುದೇ ಜಾತಿ, ಯಾವುದೇ ಪಂಗಡ, ಯಾವುದೇ ಮತ ಭೇದ ಭಾವ ಇಲ್ದೇನೆ ರಾರಾಜಿಸುತ್ತೇವೆ. ಈಗ ನವೆಂಬರ್ 1ರಿಂದ ನವೆಂಬರ್ 30ನೇ ತಾರೀಕಿನವರೆಗೆ ಯಾವುದೇ ಆಟೋಗಳಿರ್ಬೋದು, ಯಾವುದೇ ವೆಹಿಕಲ್ಗಳಿರ್ಬೋದು, ಯಾವುದೇ ಗೂಡ್ಸ್ಗಳಿರ್ಬೋದು, ಒಂದು KSRTC bus, ಎಲ್ಲ ಕಡೆನೂ ನಮ್ಮ ಬಾವುಟಗಳನ್ನ ಆರಿಸ್ಕೊಂಡು ನಮ್ಮ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಮುಂದೆನೂ ನಾವು ಅದೇ ರೀತಿ ಆಚರಣೆ ಮಾಡ್ಕೊಂಡು ಹೋಗೋಣ. ಹಾಗೇನೆ ಕನ್ನಡ ಚಳುವಳಿ ಹೋರಾಟಗಾರರಾದ ಎಂ ರಾಮಮೂರ್ತಿಯವರು ಮೊದಲ ಬಾರಿಗೆ ಕೆಂಪು ಬಣ್ಣ ಮತ್ತು ಹಳದಿ ಬಣ್ಣದ ಬಾವುಟವನ್ನ ತಯಾರಿಸಿ ಅವರು ಬಳಸಿದರು. ಅಂದು ಕರ್ನಾಟಕದ ಬಾವುಟವಾಗಿ ಅವರು ಆಚರಣೆ ಮಾಡಿದಾಗ ಅಂದಿನಿಂದ ಇಂದಿನವರೆಗೂ ರಾಜ್ಯ ರಾಷ್ಟ್ರಗಳಲ್ಲಿ ಈ ಬಾವುಟವನ್ನ ಕರ್ನಾಟಕದ ರಾಜ್ಯ ಬಾವುಟ, ಕನ್ನಡ ಬಾವುಟ ಎಂದು ರಾರಾಜಿಸುತ್ತಿದೆ. ಕನ್ನಡದ ಕನಸು ನಮ್ಮದೇ ಆಗಿರಲಿ, ನಮ್ಮ ಮನಸ್ಸು ಕನ್ನಡವೆಂಬ ಆಗಿರಲಿ ಅಂತ ಹೇಳುತ್ತಾ, ನಮ್ಮ ಸೊಗಸಾದ ಕನ್ನಡ ನಾಡಿಗೆ, ನಮ್ಮ ಕನ್ನಡ ನಾಡನ್ನು ಉಳಿಸೋಣ ಅಂತ ಎಲ್ಲರೂ ಸಹಕರಿಸಿ ಅಂತ ಕೇಳಿಕೊಳ್ಳುತ್ತಾ, ಎಲ್ಲಾದರೂ ಇರೋಣ, ಎಂತಾದರೂ ಇರೋಣ, ನಾವು ಕನ್ನಡನೇ ಮಾತಾಡ್ಕೊಂಡು ಇರೋಣ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ತಿಳಿಸುತ್ತಾ, ನಮ್ಮ ಕನ್ನಡಾಂಬೆಗೆ ನನ್ನ ಈ ಕಿರು ಭಾಷಣವನ್ನ ಸಲ್ಲಿಸುತ್ತಾ, ಕನ್ನಡಾಂಬೆಗೆ ಜಯವಾಗಲಿ ಅಂತ ಕೇಳ್ಕೊಳ್ತಾ, ಜೈ ಕರ್ನಾಟಕ ಮಾತೆ.
ಜೈ.